ತೂಮಿನಾಡು ನೂತನ ಷಟ್ಪಥ ರಸ್ತೆ ಮೇಲ್ಸೇತುವೆ ನಿರ್ಮಾಣ ಕಾರ್ಯ ಪೂರ್ಣಗೊಂಡರೂ ಪಾದಾಚಾರಿಗಳು ರಸ್ತೆ ದಾಟಲು ಅನುವು ಮಾಡಿಕೊಟ್ಟ ಭಾಗವನ್ನು ಮುಚ್ಚದೇ ಇರುವುದು ಅಪಘಾತಕ್ಕೆ ಕಾರಣವಾಗುತ್ತಿದೆ. ಷಟ್ಪಥ ರಸ್ತೆ ನಿರ್ಮಾಣ ಸಂದರ್ಭದಲ್ಲಿ ಹಾಗೂ ಮೇಲ್ಸೇತುವೆ ನಿರ್ಮಾಣದ ಪ್ರಕ್ರಿಯೆಯ ಸಂದರ್ಭದಲ್ಲಿ ಷಟ್ಪಥ ರಸ್ತೆಯಲ್ಲಿ ಜನರ ಸಂಚಾರಕ್ಕೆ ಅವಕಾಶ ನೀಡಲಾಗಿತ್ತು. ಆದರೆ ಈಗ ಕಾಮಗಾರಿ ಪೂರ್ಣಗೊಂಡಿದ್ದರೂ ಜನರ ಸಂಚಾರಕ್ಕೆ ಮಾರ್ಗಗಳನ್ನು ಮುಚ್ಚದೇ ಇರುವುದು ಅಪಘಾತಗಳಿಗೆ ಕಾರಣವಾಗುತ್ತಿದೆ. ಅಮಿತ ವೇಗದಲ್ಲಿ ವಾಹನಗಳು ಸಂಚರಿಸುತ್ತಿರುವಾಗ ನಿರೀಕ್ಷೆ ಮಾಡಲಾಗದ ಪಾದಾಚಾರಿಗಳು ಅಡ್ಡ ಬಂದರೆ ಚಾಲಕರಿಗೆ ನಿಯಂತ್ರಣ ಸಿಗದೆ ಅಪಘಾತಗಳು ಸಂಭವಿಸುತ್ತಿದೆ. ಶಾಲಾ ವಿದ್ಯಾರ್ಥಿಗಳು, ದಿನನಿತ್ಯ ಕೆಲಸಕ್ಕೆ ಹೋಗುವವರು ಈಗಲೂ ಅನಧಿಕೃತವಾದ ರಸ್ತೆಯಲ್ಲೇ ಸಂಚಾರ ನಡೆಸುತ್ತಿದ್ದಾರೆ. ಷಟ್ಪಥ ರಸ್ತೆಯಲ್ಲಿ ದಾಟುವ ದಾರಿಯನ್ನು ಕೂಡಲೇ ಮುಚ್ಚದಿದ್ದರೆ ಅಪಘಾತದ ದಿನಗಳು ದೂರವಿರಲಾರದೆಂದು ಸ್ಥಳೀಯರು ಆಡಿಕೊಳ್ಳುತ್ತಿದ್ದಾರೆ. ಅದೇ ರೀತಿ ಹೊಸದಾಗಿ ನಿರ್ಮಿತ ಮೇಲ್ಸೇತುವೆಯ ಎರಡು ಬದಿಗಳಲ್ಲೂ ತಡೆಬೇಲಿಗಳನ್ನು ಅಳವಡಿಸುವಾಗ ಅವುಗಳ ನಡುವೆ ಅತಿಯಾದ ಅಂತರ ಉಂಟಾಗಿದೆ. ಈ ಅಂತರವು ಮಕ್ಕಳಿಗೆ ಅಪಾಯಕಾರಿಯಾಗಿದೆ. ಯಾಕೆಂದರೆ ಮಕ್ಕಳು ಬದಿಗೆ ಹೋದರೆ ಸೇತುವೆಯಿಂದ ಕೆಳಗೆ ಬೀಳುವ ಸಂಭವವಿದೆ. ಇದರಿಂದ ಭಾರೀ ಅಪಾಯ ಎದುರಾಗಬಹುದು. ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ತಕ್ಷಣ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ತುರ್ತು ಕ್ರಮಗಳನ್ನು ಕೈಗೊಳ್ಳಬೇಕೆಂದು ಸ್ಥಳೀಯರು ಆಗ್ರಹಿಸಿದ್ದಾರೆ.